ಎಲ್ರಿಗೂ ನಮಸ್ತೆ, welcome to your YouTube channel. ನಾನು ಸೀರೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಿವರೆಗೂ ಬಂತು ಸೀರೆ ಬಿಸ್ನೆಸ್, ಎಲ್ಲಿವರೆಗೂ ಬಂತು ಅಂತ ತುಂಬಾ ಜನ ಕೇಳ್ತಿದ್ರು. ಆಫ್ಲೈನ್ ಎಲ್ಲ ನನಗೆ ಸ್ಯಾರೀಸು ತುಂಬಾನೇ ಚೆನ್ನಾಗಿ ಸೋಲ್ಡ್ ಔಟ್ ಆಯಿತು. ಆ್ಯಂಡ್ ಇವಾಗ ನೆಕ್ಸ್ಟ್ ಇರುವಂಥ ಸ್ಯಾರೀಸ್ ನಾನು ಆಫರಲ್ಲಿ ಹಾಕ್ತಾ ಇದ್ದೀನಿ. ಸೊ ಎಲ್ಲಾನು 1000 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಪ್ಯೂರ್ ಸೆಮಿ ಮೈಸೂರು ಕ್ರೇಪಲ್ಲಿದೆ ಆ್ಯಂಡ್ ಕಲರ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿ ಎಲ್ಲ ಬಂದು ಜಸ್ಟ್ ನಾನು 1000 ರುಪೀಸ್ಗೆ ಬಿಡ್ತಾ ಇದ್ದೀನಿ. ಕಲರ್ಸ್ ಆಮೇಲೆ ತೋರಿಸ್ತೀನಿ. ಒಂದು ಮಾಹಿತಿ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಯಾರೋ ಹೇಳ್ತಿದ್ರು ಸಣ್ಣ ಯೂಟ್ಯೂಬರ್ ಸಣ್ಣ ಯೂಟ್ಯೂಬರ್ ಅಂತ. ಸಣ್ಣ ಯೂಟ್ಯೂಬರ್ ಯಾರೆಲ್ಲ ಸಣ್ಣ ಯೂಟ್ಯೂಬರ್ ಇಲ್ಲಿಂದನೇ ಎಲ್ಲಾನು ಇಲ್ಲಿವರೆಗೂ ಹೋಗಿರ್ತಾರೆ. ಸೊ ಯಾರಿಗೂ ಸಣ್ಣ ಯೂಟ್ಯೂಬರ್ ಅಂತ ಹೀಯಾಳಿಸಿ ಮಾತಾಡಬೇಡಿ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ವಿಡಿಯೋನ ಕಂಟಿನ್ಯೂಸ್ ಆಗಿ ಹಾಕ್ತಾನೆ ಇದ್ದೆ. ಇತ್ತೀಚೆಗೆ ಯೂಟ್ಯೂಬಲ್ಲಿ ನನಗೆ ವ್ಯೂಸ್ ಕಡಿಮೆ ಆಗಿದೆ ಆ್ಯಂಡ್ ಫಾಲೋವರ್ಸ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕೋದೇ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಂಗಂತೇಳಿ ಯಾರಿಗೂ ಸಣ್ಣ ಯೂಟ್ಯೂಬರ್ ಅಂತ ಹೀಯಾಳಿಸಿ ದಯವಿಟ್ಟು ಮಾತಾಡಬೇಡಿ. ಎಲ್ಲನೂ ಇಲ್ಲಿಂದನೇ ಬಂದು ಇಲ್ಲಿ ಹೋಗಿರ್ತಾರೆ, ಅರ್ಥ ಆಯ್ತಾ? ನೀನೇನು ಇಲ್ಲಿಂದನೇ ಬಂದಿಲ್ಲ, ಇಲ್ಲೇ ಇಲ್ಲ, ಇಲ್ಲೂ ಇಳಿಬೋದು, ಇಲ್ಲೂ ಹೋಗ್ಬೋದು, ಅರ್ಥ ಆಯ್ತಾ? ಅದನ್ನೊಂದನ್ನು ಅರ್ಥ ಮಾಡ್ಕೊ. ಸೊ ನಾನೇ ನಿಮಗೆ ಒಂದ್ಸರಿ ಮೆಸೇಜ್ ಮಾಡಿದ್ದೆ, ಏನು ಹೇಳ್ತಾರೆ, ಸಾರಿ ಮೆಸೇಜ್ ಎಲ್ಲ ಕಮೆಂಟ್ ಹಾಕಿದ್ದೆ, you are very lucky girl ಅಂತ ಹೇಳ್ಬಿಟ್ಟು. ಸೊ ನಿಮ್ಮನೇಲಿ ಅಷ್ಟು ಚೆನ್ನಾಗಿ ಸಪೋರ್ಟ್ ಸಿಗ್ತಿತ್ತು ಆ್ಯಂಡ್ ನೀನು ತುಂಬಾ ಚೆನ್ನಾಗಿ ಗ್ರೋ ಆಗ್ತಿದೆ, ನಿನ್ನ ಪ್ರತಿಯೊಂದು ವೀಡಿಯೋಸ್ನು ನಾನು ನೋಡ್ತಾನೆ ಇರ್ತೀನಿ ಆ್ಯಂಡ್ ಲೈಕ್ ಮಾಡ್ತೀನಿ. ಒಂದ್ಸರಿ ಎರಡು ಸರಿ ಏನೋ ಕಮೆಂಟ್ ಮಾಡಿದ್ದೆ, ಅದು ನೆಗೆಟಿವ್ ಆಗಲ್ಲ, ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀನಿ. ನನಗೆ ಆ್ಯಕ್ಚುಲಿ ಪರ್ಸ್ನಲಿ ನಿನ್ನ ವೀಡಿಯೋಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಇತ್ತೀಚೆಗೆ ನೀನು ಲಾಸ್ಟಲ್ಲಿ ಕಚಡಗಳು ಅದು ಇದು ಮಕ್ಳು ಅನ್ಭೋಗಿಸ್ತಾರೆ, ಕರ್ಪೂರ ಹಚ್ತೀನಿ ಇದೆಲ್ಲ ಮಾಡ್ದಲ್ಲ, ಆ ವಿಡಿಯೋ ನೋಡಿದಾದ್ಮೇಲೆ ನಿನ್ನ ನಿನ್ನ ವೀಡಿಯೋಸ್ನ ಕಂಪ್ಲೀಟ್ ಅಂದರೆ ಕಂಪ್ಲೀಟಾಗಿ ನೋಡೋದನ್ನ ಬಿಟ್ಬಿಟ್ಟಿದ್ದೀನಿ. ನನಗಷ್ಟು ಬೇಜಾರಾಯಿತು. ಇವಾಗ ಸ್ಯಾರಿ ಸೇಲ್ ಮಾಡ್ತೀವಿ ಅಂತಂದರೆ ನಾವೇ ಒಂದು ಅವ್ರ ಹತ್ರ ಹೇಳಿರ್ತೀವಿ. ಸೊ ಕಂಪಲ್ಸರಿ ನೀವು ಸ್ಯಾರಿದು ಪ್ಯಾಕೇಜ್ ಏನಿರುತ್ತೆ ಓಪನ್ ಮಾಡಬೇಕಾದ್ರೆ ನಮಗೆ ಕಂಪ್ಲೀಟ್ ವಿಡಿಯೋ ಎಲ್ಲೂ ಸ್ಕಿಪ್ ಆಗದೆ ಬೇಕು ಅಂತ. ಸೊ ಅವರು ಅದನ್ನು ಮಾಡಿದ್ದಾರೆ. ಈಗ ಯೂಟ್ಯೂಬರ್ ಆಗಿ ಯಾವುದೋ ಒಂದು ಪ್ರಾಡಕ್ಟ್ನ ತಗೊಂಡಿರ್ತೀವಿ ಅಂತ ಅಂದಾಗ ಅದ್ರದ್ದು ಪೂರ್ತಿ ನಾವು ಹಾನೆಸ್ಟ್ ರಿವ್ಯೂಸ್ನ ಕೊಡಬೇಕಾಗತ್ತೆ. ನಾವು ಇವಾಗ ಒಂದು ಆ್ಯಪಿಂದ, ಇದೇ ಆ್ಯಪ್ ಅಂತ ಹೇಳೋದಿಲ್ಲ, ಒಂದು ಆ್ಯಪಿಂದ ತೊಗೋಬೋದು, ಕೊಲ್ಯಾಬ್ ಮಾಡೋದಕ್ಕೆ ತೊಗೊಬೋದು, ಅದ್ರದ್ದು ಹಾನೆಸ್ಟ್ ರಿವ್ಯೂಸ್ ಏನಿರುತ್ತೆ. ಸೊ ಸಾವಿರಾರು ಜನ ನಮ್ಮ ವಿಡಿಯೋಸ್ ನೋಡ್ತಿರ್ತಾರೆ, ನಮ್ಮ ವಿಡಿಯೋಸ್ ನೋಡಿ ಅವರು ಅದನ್ನು ಪರ್ಚೇಸ್ ಮಾಡ್ತಾರಲ್ವ. ಸೊ ಅವ್ರಿಗೆ ಆನೆಸ್ಟಾಗಿ ರಿವ್ಯೂ ಕೊಡಬೇಕಾಗತ್ತೆ. ನಾವು ಚೆನ್ನಾಗಿಲ್ಲ ಕ್ವಾಲಿಟಿ ವೈಸ್ ಅಂದರೆ ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ, ಇಷ್ಟನ್ನ ಹೇಳೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಹಂಗಾಗಿ ವಿಡಿಯೋದಲ್ಲಿ ಅವ್ರು ತೋರಿಸಿದ್ದಾರೆ ಡ್ಯಾಮೇಜ್ ಆಗಿರೋದನ್ನ, ಡ್ಯಾಮೇಜ್ ಇದೆ, ಅವ್ರಿಗೇನೋ ಲೆಂತ್ ವೈಸು ಪ್ರಾಬ್ಲಮ್ ಇತ್ತು ಅಂತ ಅನ್ಸುತ್ತೆ, ಅದನ್ನು ಹಾನೆಸ್ಟಾಗಿ ಹೇಳಿದರೆ ನೀವು ಸ್ಯಾರಿನ ಎಕ್ಸ್ಚೇಂಜ್ ಮಾಡಿ ಕೊಡ್ಬೋದಾಗಿತ್ತು, ಇಲ್ಲ ಅಮೌಂಟ್ ಏನಿದೆ ಅದನ್ನು ರೀಪ್ಲೇಸ್ಮೆಂಟ್ ಮಾಡ್ಬೋದಾಗಿತ್ತು.
ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಯಾಕೆಂದರೆ ಎಲ್ಲ ಈ ಪವರ್ ಇಲ್ಲ ಆಯಿತಾ. ಹಂಗಾಗಿ ನಾನು ಡೋರ್ನ ಓಪನ್ ಮಾಡಿ ವಿಡಿಯೋಸ್ ಮಾಡ್ತಿದ್ದೀನಿ. ಸೊ ಹೊರಗಡೆಯಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಅವರು ಉತ್ತರ ಕರ್ನಾಟಕದವರು, ಅವ್ರು ಆ ಥರ ಈ ಥರ ಮಾತಾಡ್ತಾರೆ, ಅದನ್ನು ಹೇಳೋ ಅವಶ್ಯಕತೆನೇ ಇರಲಿಲ್ಲ. ನಾನು ನೀನು ಎಲ್ಲಿ ಸ್ಯಾರೀಸ್ನ ತರಿಸ್ತೀಯೋ, ಸೊ ಕಸ್ಟಮೈಸ್ ಮಾಡಿಸ್ತೀಯೋ ಅಲ್ಲೇ ನಾನು ಸ್ಯಾರೀಸ್ನ ಕಸ್ಟಮೈಸ್ ಮಾಡಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ಪ್ರತಿಯೊಂದು ಸ್ಯಾರೀಸ್ನ ನಾನು ಅಲ್ಲೇ ಕಸ್ಟಮೈಸ್ ಮಾಡಿ, ಪ್ರತಿಯೊಂದು ಸ್ಯಾರೀಸ್ನ ನಾನು ಅಲ್ಲೇ ಕಸ್ಟಮೈಸ್ ಮಾಡಿ ನನಗೆ ಇದೇ ಪ್ಯಾಟರ್ನಲ್ಲಿ ಬೇಕು, ಇದೇ ಕಲರ್ಸ್ ಬೇಕು ಅಂತೇಳಿ ಪ್ರತಿಯೊಂದನ್ನು ನಾನು ತರಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಸ್ಯಾರೀಸ್ನ ಹಾಕಿದಾಗ ಸೇಲ್ಗೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿಲ್ಲ, ಯಾಕೆಂದರೆ ಅಲ್ಲಿಂದ ಪ್ಯಾಕೇಜ್ ಬರುತ್ತೆ, ನಾವು ಪ್ರತಿಯೊಂದನ್ನು ಓಪನ್ ಮಾಡಿ ನೋಡೋದಕ್ಕಾಗೋದಿಲ್ಲ, ಯಾಕೆಂದರೆ ಫೋಲ್ಡಿಂಗ್ ಹೋಗುತ್ತೆ ಆ್ಯಂಡ್ ಪದೇ ಪದೇ ಮುಟ್ತಾ ಇದ್ದರೆ ಸ್ಯಾರಿನ ಸುಕ್ಕಾಗುತ್ತೆ ಆಯಿತಾ. ಪ್ರತಿಯೊಂದು ಸ್ಯಾರಿನೂ ನಾವು ಓಪನ್ ಮಾಡಿ ಓಪನ್ ಮಾಡಿ ನೋಡೋಕ್ಕಾಗಲ್ಲ. ನನಗೂ ಪ್ಯಾಕೇಜಿಂಗು 3 ಸರಿ ನಾನು ಪಾರ್ಸಲ್ನ ತರಿಸಿದ್ದೀನಿ. ಸೊ ಮೊದಲನೇ ಸರಿ ನನಗೆ ಫುಲ್ ಅಂದರೆ ಫುಲ್ಲು ಡ್ಯಾಮೇಜ್ ಸ್ಯಾರೀಸ್, ಓಕೆನಾ. ಒಂದು ಸ್ಯಾರಿ ಅಲ್ಲ, ಪ್ರತಿಯೊಂದು ಸ್ಯಾರಿನೂ ಡ್ಯಾಮೇಜಿಂಗು. ಒಂದೇ ಕಸ್ಟಮರು 5 ಸ್ಯಾರಿ ತಗೊಂಡಿದ್ದಾರೆ ನನ್ನ ಹತ್ರ. ಒಂದೇ ಕಸ್ಟಮರು 5 ಸ್ಯಾರೀಸ್ನ ತಗೊಂಡಿದ್ರು, ಬಟ್ 5 ಸ್ಯಾರೀಸು ನನಗೆ ರಿಟರ್ನ್ ಆಯಿತು. ನೀನು ಒಂದು ಸ್ಯಾರೀಸ್ಗೆ ಯೂಟ್ಯೂಬಲ್ಲಿ ಎಳ್ಕೊಂಡು ಹೋಗ್ತಾನೆ ಇದೆಯಾ ತಾಯಿ. 5 ಸ್ಯಾರಿ ಫಸ್ಟ್ ಸರಿ ನನ್ನ ಸ್ಯಾರಿನ ಸೇಲ್ ಮಾಡಿದ್ದು, 5 ಕಸ್ಟಮರ್ ನನಗೆ ತಗೊಬಂದು ಹಾಕಿದ್ದಾರೆ ಅಂತಂದಾಗ ನನಗೆ ಎಷ್ಟು ಬೇಜಾರಾಗಬೇಕು. ಸೊ ನಾನು ಅವಾಗ ಯಾರ ಹತ್ರ ಜಗಳ ಮಾಡಬೇಕು, ಯಾರನ್ನು ಕೇಳಬೇಕು? ತರಿಸಿರೋದು ನನ್ನ ತಪ್ಪ, ಕೊಟ್ಟಿರೋರು ಅವ್ರ ತಪ್ಪ, ತೊಗೊಂಡಿರೋರು ತಪ್ಪ, ಯಾರ ಹತ್ರ ಜಗಳ ಮಾಡಬೇಕು? ಯಾರ ಹತ್ರನೂ ಜಗಳ ಮಾಡೋಕ್ಕಾಗಲ್ಲ. ಸೊ ನಾನು ಅದನ್ನು ಇನ್ ರಿಟರ್ನ್ ತೊಗೊಂಡೆ, ಇಡೀ ಬಂಡಲ್ ಬಂಡಲ್ ಅವ್ರಿಗೆ ತೊಗೊಂಡೋಗಿ ಕೊಟ್ಟೆ. ಇಡೀ ಸ್ಯಾರೀಸ್ ನಮ್ಗೆ ಚೆಕಿಂಗ್ ಬರಬೇಕು ಆ್ಯಂಡ್ ಒಂದು ಪೀಸ್ ಡ್ಯಾಮೇಜ್ ಇರಬಾರ್ದು, ಒಂದು ಪೀಸು ಕಲರ್ ಆ ಕಡೆ ಈ ಕಡೆ ಆಗಿರಬಾರ್ದು. ಪ್ರತಿಯೊಂದು ಕ್ವಾಲಿಟಿ ನಾವು ಚೆನ್ನಾಗಿದೆ ಅಂತ ತೊಗೊಂಡ್ಬಂದು ಸೆಲ್ ಮಾಡ್ತಿದ್ದೀವಿ ಅಂತಂದಾಗ ನಂಗೆ ಅದೇ ರೀತಿಯೇ ಕ್ವಾಲಿಟಿ ಬೇಕು. ಹಂಗಾಗಿ ಇಡೀ ಬಂಡಲ್ ನಾನು ಎಕ್ಸ್ಚೇಂಜ್ ಮಾಡಿಸ್ದೆ. ಸೊ ಇವಾಗಂತೂ ಸ್ಯಾರೀಸ್ ಕ್ವಾಲಿಟಿ ಸೂಪರಾಗಿ ಬರ್ತಾ ಇದೆ. ಹಿಂಗಂತೇಳಿ ನಾನು ಯಾರ ಮೇಲೆ ಜಗಳ ಮಾಡಬೇಕು? ಅವ್ರು ಯೂಟ್ಯೂಬರ್ ಅಲ್ಲ, ಹಂಗಂತೇಳಿ ಅವ್ರ ಮನೆ ಹತ್ರ ಹೋಗಿ ಜಗಳ ಮಾಡೋಕ್ಕಾಗತ್ತಾ? ಅವ್ರಿಗೆ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈಯೋಕ್ಕಾಗತ್ತಾ? ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕ್ಕಾಗತ್ತಾ? ತಪ್ಪು ನಮ್ಮದು, ನಾವು ಅದನ್ನು ಕರೆಕ್ಟ್ ಮಾಡ್ಕೋಬೇಕು. ಏನು ಹೇಳಿದಾರೆ ನಿಮಗೆ? ಸ್ಯಾರೀಸ್ ಡ್ಯಾಮೇಜ್ ಇದೆ, ಸೊ ಸ್ಯಾರಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಮಾಡಿಕೊಟ್ಟಿದ್ರೆ ಆಗೋಗ್ತಿತ್ತು. ಇದಕ್ಕೆ ಕಂಪ್ಲೇಂಟ್ವರೆಗೂ ಹೋಗಬೇಕು ಏನಕ್ಕೆ? ಏನು ಅವಶ್ಯಕತೆ ಇದೆ? ತಪ್ಪು ನಿಮ್ಮ ಕಡೆನೇ ಇದೆ. ಸ್ಯಾರೀಸ್ ಡ್ಯಾಮೇಜ್ ಆಗಿದೆ, ಹೌದು, ಚೇಂಜ್ ಮಾಡಿಕೊಡ್ತೀರಾ? ಮಾಡಿಕೊಡ್ತೀನಿ ಅಷ್ಟೇ ಹೇಳ್ಕೊಂಡು ಇದನ್ನ ಇಲ್ಲಿಗೆ ಮುಗಿಸಿದ್ರೆ ಸರಿ ಹೋಗ್ತಿತ್ತು. ಇದನ್ನ ಇಲ್ಲಿಂದ ಇಲ್ಲಿವರೆಗೂ ಎಳೆಯುವಂಥ ಅವಶ್ಯಕತೆನೇ ಇರಲಿಲ್ಲ. ಇದ್ರ ಬಗ್ಗೆ ಒಬ್ರು ಲಾಯರು ಸಹ ಮಾತಾಡಿದ್ದಾರೆ. ನಾನು ವಿಡಿಯೋಸ್ನ ನೋಡ್ಕೊಂಡು ಬರ್ತಾನೆ ಇದ್ದೆ, ನಿಮ್ಮದು ಅವ್ರದ್ದು ನಿಮ್ಮದು ಅವ್ರದ್ದು ಕಂಪಲ್ಸರಿ ನಾನು ಡೈಲಿ ವಿಡಿಯೋಸ್ನ ನೋಡ್ತೀನಿ. ಅದೊಂದು ನನಗೆ ಹ್ಯಾಪಿ ಆಗಿಬಿಟ್ಟಿದೆ.
ಸೊ ಲಾಯರ್ ಮಾತಾಡಿದ್ದಾರೆ, ಲಾಯರ್ ಮಾತಾಡಿದ್ದಾರೆ, ಯಾವ ಲಾಯರಪ್ಪ ಇದ್ರ ಬಗ್ಗೆ ಮಾತಾಡಿರೋದು ಅಂತ ಇವತ್ತು ಬೆಳಗ್ಗೆ ನೋಡಿದಾಗೆ ನನಗೆ ಗೊತ್ತಾಗಿದ್ದು. ಎಸ್, ಇದ್ರ ಬಗ್ಗೆ ಲಾಯರು ಒಬ್ರು ಮಾತಾಡಿದ್ದಾರೆ. ಅವ್ಯಾಕ ಪದಗಳಲ್ಲಿ ನೀನು ಬಳಸಿದ್ಯಲ್ಲ, ಏನು ತುಂಬ ಕೆಟ್ಟ ಕೆಟ್ಟದಾಗಿ ಕಚಡಗಳು ಅದು ಇದು, ಅವ್ರು ಹಾಕೋ ಬಟ್ಟೆ ಬಗ್ಗೆ ಮಾತಾಡಿದ್ಯಾ, ಯಾರು ಕಚಡ ಅಲ್ಲ? ಮುಂಚೆ ನೀನು ಅದೇ ಥರನೇ ಬಟ್ಟೆ ಹಾಕೊಂಡು ಬಂದಿದ್ಯಾ, ಕರೆಕ್ಟಾಗಿ ನೋಡ್ಕೊ, ನೀನು ಅದೇ ಥರನೇ ಬಟ್ಟೆ ಹಾಕೊಂಡು ಬಂದಿದ್ಯಾ. ಸೊ ಅವರು ಫುಟ್ಪಾತಲ್ಲೇ ತೊಗೊಂಡಿದ್ದಾರೆ ಅಂತ ನಿನ್ಗೆ ಹೆಂಗೆ ಗೊತ್ತು? ನೀನು ಹೋಗಿ ನೋಡಿದ್ಯಾ ಅವ್ರು ಫುಟ್ಪಾತಲ್ಲಿ ತೊಗೊಂಡಿರೋದು ಇದೇ ಬಟ್ಟೆನೇ ತೊಗೊಂಡಿದ್ದಾರೆ ಅಂತ ನೀನು ನೋಡಿದ್ಯಾ? ಅಂಗಡಿಯಲ್ಲೇ ತೊಗೊಂಡಿರ್ಬೋದು, ಅವ್ರು ಅದಕ್ಕೆ 1000 ರೂಪಾಯಿನೇ ಪೇ ಮಾಡಿರ್ಬೋದು. ನೀನು ಹೆಂಗ್ ನೋಡಿರ್ತೀಯ ಅವ್ರು ಫುಟ್ಪಾತಲ್ಲೇ ತೊಗೊಂಡಿದಾರ ಬಟ್ಟೆಗಳನ್ನ ಅಂತ? ಇವಾಗ ಮಲ್ಲೇಶ್ವರಮಲ್ಲಿ ಎಷ್ಟೋ ಸ್ಟ್ರೀಟ್ ಶಾಪಿಂಗ್ ಇದೆ, ಅದೆಲ್ಲ ಫುಟ್ಪಾತಿಗೆ ಬಂತ ತಗೊಳೋದಕ್ಕೆ? ನಾನೇ ಎಷ್ಟೋ ಸರಿ ತೊಗೊಂಡು ಬಂದಿದ್ದೀನಿ. ಅಂಗಡಿಗಿಂತ ಕ್ವಾಲಿಟಿ ಅಲ್ಲಿ ಬೆಟರ್ ಆಗಿರುತ್ತೆ, ಪ್ರೈಸ್ ಬೆಟರ್ ಆಗಿರುತ್ತೆ. ಅದನ್ನೇ ತೊಗೊಂಡೋಗಿ ಶೋರೂಮಲ್ಲಿ ಹಾಕಿದ್ರೆ 4000 5000, ಅದನ್ನೇ ಅಲ್ಲಿ ತೊಗೊಂಡಿದ್ರೆ 700 ರೂಪಾಯಿಂದ 800 ರೂಪಾಯಿಗೆ ನಮ್ಗೆ ಸಿಕ್ಬಿಡುತ್ತೆ. ಎಷ್ಟೋ ಬಟ್ಟೆಗಳನ್ನ ನಾನು ತೊಗೊಂಡು ಬಂದಿದ್ದೀನಿ ಗೊತ್ತಾ? ಎಷ್ಟೋ ಜನ ಬ್ರ್ಯಾಂಡೆಡಲ್ಲೇ ಯೂಸ್ ಮಾಡ್ತಿರ್ತಾರೆ ಬಟ್ಟೆಗಳು, ಮ್ಯಾಚಿಂಗ್ ಮ್ಯಾಚಿಂಗ್ ಹೇರ್ ಕ್ಲಿಪ್, ಬ್ಯಾಂಗಲ್ಸ್ ಅಥವಾ ಬ್ರೇಸ್ಲೆಟ್, ಸ್ಲಿಪ್ಪರ್, ಡ್ರೆಸ್ ಎಲ್ಲಾನು ಮ್ಯಾಚಿಂಗಲ್ಲೇ ಹೋಗುತ್ತೆ. ನಾನು ಅಂದ್ಕೊಳ್ತಿದ್ದೆ ಮುಂಚೆ, ನನಗೂ ಏನು ಗೊತ್ತಿರಲಿಲ್ಲ, ಓ ಇವರೆಲ್ಲ ಮ್ಯಾಚಿಂಗೇ ಹಾಕ್ತಾರೆ, ನಾವು ನೋಡಿದ್ರೆ ಇಂಥ ಬಟ್ಟೆ ಹಾಕ್ತೀವಿ, ಇವರೆಲ್ಲ ಬ್ರ್ಯಾಂಡೆಡ್ ಎಲ್ಲ ಶೋರೂಮಲ್ಲೇ ತೊಗೊಳ್ತಾರೇನೋ ಅಂತ ಅಂದ್ಕೊಂಡಿದ್ದೆ. ನೆವರ್, ಯಾರು ಶೋರೂಮಲ್ಲೇ ಹೋಗಿ ತೊಗೊಳಲ್ಲ, ಎಷ್ಟೋ ಜನ ತೊಗೊಳ್ತಾರೆ ಫುಟ್ಪಾತಲ್ಲಿ. ಒಂದ್ಸರಿ ಹೋಗಿ ನೋಡು, ಬಟ್ಟೆಗಳ ಬಗ್ಗೆ ಯಾವತ್ತೂ ಅಷ್ಟು ನೀಚವಾಗಿ ಮಾತಾಡ್ಬೇಡ. ಬಟ್ಟೆ ಮೈ ಮುಚ್ಚಾಕ್ಬೇಕು, ನಾವು ಶೋರೂಮಲ್ಲಿ ತೊಗೊಳ್ತೀವ ಫುಟ್ಪಾತಲ್ಲಿ ತೊಗೊಳ್ತೀವ ಅದೆಲ್ಲ ಅವಶ್ಯಕತೆ ಇರೋದಿಲ್ಲ. ಆ್ಯಂಡ್ ಸೀರೆದ ಎಕ್ಸ್ಚೇಂಜ್ ಮಾಡ್ಕೊಟ್ಟಿದ್ರೆ ಆಗೋಗ್ತಿತ್ತು. ನಾನು ಕರ್ಪೂರ ಹಚ್ತೀನಿ, ಅವ್ರ ಮಕ್ಳಿಗೆ ತಟ್ಲಿ, ತೊಟ್ಟು ಬೇಕು ಅವ್ರ ಮಕ್ಳಿಗೆ. ಏನು ಮಾಡಿದ್ರು ನಿಮಗೆ? ಏನು ಮಾಡಿಲ್ಲ ಮಕ್ಕಳು. ಅಕಸ್ಮಾತ್ ನಿನ್ನ ಮಕ್ಳಿಗೆ ರಿವರ್ಸ್ ಆಗೋಯ್ತದು, ಏನು ಮಾಡ್ತೀಯ? ನಾವು ನಾವು ಮಾತಾಡ್ಕೋಬೇಕು, ಮಕ್ಕಳನ್ನೇನು ಕರ್ಕೊಂಡು ಬರ್ಬೇಕು ಮಧ್ಯದಲ್ಲಿ? ಮಕ್ಕಳೇನು ತಪ್ಪು ಮಾಡಿಲ್ಲ. ನೀನು ಇವತ್ತಿಗೂ ಹೇಳ್ತಾ ಇದ್ದೀನಿ, ನೀನು ಎಲ್ಲಿ ಕಸ್ಟಮೈಸ್ ಮಾಡಿಸಿ ಸ್ಯಾರೀಸ್ನ ತೊಗೊಂಡು ಬರ್ತೀಯೋ ನಾನು ಅಲ್ಲೇ ತೊಗೊಂಡು ಬರ್ತೀನಿ. ಅರ್ಥ ಆಯ್ತಾ? ನಿನ್ನಿಂದ ಡೀಟೇಲ್ ತೊಗೊಂಡಿಲ್ಲ, ನಾನು ಸ್ಯಾರೀಸ್ನ ಅಲ್ಲೇ ತೊಗೋಬೇಕು ಅಂತ. ನಿನ್ನ ಹತ್ರ ಏನಾದರೂ ಕೇಳಿದ್ನ ನಾನು ಸೆಲ್ಲಿಂಗ್ ಮಾಡಬೇಕು, ನಂಗೆ ಅಡ್ರೆಸ್ ಕೊಡು, ನಾನು ಸ್ಯಾರೀಸ್ ತರ್ತೀನಿ ಅಂತ? ನೆವರ್. ನಾನು ಅಲ್ಲಿಂದನೇ ಸ್ಯಾರೀಸ್, ಪ್ರತಿಯೊಂದು ಸ್ಯಾರೀಸ್ನು ಅಲ್ಲಿಂದನೇ ಕಸ್ಟಮೈಸ್ ಮಾಡಿ ತರ್ತೀನಿ. ಒಂದು ಸೀರೆ ನನಗೆ ಡ್ಯಾಮೇಜ್ ಬಂತು ಅಂದರೆ ಇಡೀ ಬಂಡಲ್ನೇ ನಾನು ರಿಟರ್ನ್ ಮಾಡ್ತೀನಿ, ಇಡೀ ಬಂಡಲ್ನ ರಿಟರ್ನ್ ಮಾಡ್ತೀನಿ, ಒಂದು ಪೀಸ್ನ ರಿಟರ್ನ್ ಮಾಡಲ್ಲ. ಯಾಕಂದರೆ ಕಸ್ಟಮರ್ಸು ನಾವು 1000 ರೂಪಾಯಿ ಕೊಟ್ಟರೆ ಅಂಗಡಿಗೆ 100 ಸಲ ಹೋಗ್ಬಿಟ್ಟು ಬರ್ತೀವಿ, ಇದು ಹಿಂಗಿದೆ ಅದು ಹಿಂಗಿದೆ ಅಂತ. ಅವ್ರು ಬರೋಕ್ಕಾಗಲ್ಲ, ಆನ್ಲೈನಲ್ಲಿ ಒಂದೇ ಸರಿನೇ ತೊಗೊಳಕ್ಕಾಗೋದು.
ಸೊ ನಾವು ಎಷ್ಟು ನಂಬಿಕೆ ಉಳಿಸ್ಕೊಂಡು ಸೆಲ್ ಮಾಡ್ತೀವೋ ಅಷ್ಟು ನಮಗೆ ಕಸ್ಟಮರ್ಸ್ ಬರ್ತಾರೆ, ಅರ್ಥ ಆಯ್ತಾ? ಅವತ್ತು 5 ಜನ ಕಸ್ಟಮರ್ಸ್ ಒಂದೇ ದಿನನೇ ಕಳ್ಕೊಂಡೆ. ಇಡೀ ರಾತ್ರಿ ಹತ್ತಿದ್ದೀನಿ, ಅವ್ರ ಹತ್ರ ಹತ್ಕೊಂಡೆ ಫೋನಲ್ಲಿ ಮಾತಾಡಿದ್ದೀನಿ. ಕಸ್ಟಮರ್ಸು ಫಸ್ಟ್ ಟೈಮ್ ಸೆಲ್ ಮಾಡ್ತಾ ಇದ್ದೀನಿ, 5 ಜನ ಕಸ್ಟಮರ್ಸ್ ಹೋದ್ರು ನನಗೆ ಅಂತ. ಏನು ಮಾಡ್ತೀರಾ? ಒಂದೊಂದ್ಸರಿ ಹಂಗಾಗುತ್ತೆ, ಆಗಲ್ಲ ಅಂತಲ್ಲ. ನಾವು ತಪ್ಪು ನಮ್ಮ ಕಡೆ ಇದೆ, ಸರಿ ಮಾಡ್ಕೊಳ್ಬೇಕು, ಮಾಡ್ಕೊಳ್ಳೋಣ ಅಷ್ಟೇ, ಅರ್ಥ ಆಯ್ತಾ? ಅದನ್ನು ಬಿಟ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಮಕ್ಳಾಳಾಗ ಹೋಗ್ಲಿ, ಅವ್ರನ್ನ ಕೆಟ್ಟ ಪದಗಳು ಬೈಯೋದು, ಅವ್ರು ಹಾಕೋ ಬಟ್ಟೆ ಬಗ್ಗೆ ಕೆಟ್ಟ ಪದಗಳಲ್ಲಿ ಬೈಯೋದು, ಏನಕ್ಕೆ ಬೇಕಿದೆಲ್ಲ? ಅವ್ರು 100 ರೂಪಾಯಿ ಬಟ್ಟೆ ಹಾಕ್ತಾರೆ, ನೀನು 1000 ರೂಪಾಯಿ ಬಟ್ಟೆ ಹಾಕ್ತೀಯ. ಅವ್ರಿಗೆ 1000 ರೂಪಾಯಿವರೆಗೂ ರೀಚ್ ಆಗೋಕ್ಕಾಗಲ್ಲ, ನಿಂಗೆ ಆಗೋದಕ್ಕೆ. ಇದು ಅವಾಗಲೇ ತೋರಿಸಿದ್ನಲ್ಲ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿಯಲ್ಲಿ, ಇದು ಪಾಚಿ ಗ್ರೀನು, ಪಾಚಿ ಗ್ರೀನ್ ವಿತ್ ಲೆಮನ್ ಎಲ್ಲೋದಲ್ಲಿ ಜಸ್ಟ್ 1300ಗೆ ನಾನು ಕೊಡ್ತಾ ಇದ್ದೀನಿ. ಸ್ಯಾರೀಸ್ ಕಲರ್ ನೋಡ್ಕೊಳ್ಳಿ. ಆ್ಯಂಡ್ ಇದೇನು ಬಂತು, ಸಿಂಗಲ್ ಕಲರ್ ಮೆಂತ್ಯ ಎಲ್ಲೋ. ಸೊ ಇದು ಬಾರ್ಡ್ರ್ ನೋಡ್ಬೋದು, ಬಾರ್ಡ್ರ್ ಎಲ್ಲನೂ ಚೇಂಜ್ ಇರುತ್ತೆ. ಪಾಚಿ ಗ್ರೀನ್ ಸ್ಯಾರಿ ಕಲರ್ ತುಂಬ ಚೆನ್ನಾಗಿದೆ, ನೇವಿ ಬ್ಲೂ ಅಲ್ಲಿದೆ ಇದು, ಬ್ಲ್ಯಾಕ್ ಅಲ್ಲ, ಇದು ಅಷ್ಟೇ ರಾಮ ಗ್ರೀನ್ ಅಂತಾರಲ್ಲ ಅದು. ಇದು ಬಾರ್ಡರ್ ಚೇಂಜ್ ಇದೆ ನೋಡ್ಬೋದು, ಮ್ಯಾಂಗೋ ಬಾರ್ಡ್ರಲ್ಲಿ ಇದು ಟೆಂಪಲ್ ಡಿಸೈನ್ ಬಂದಿದೆ, ಮ್ಯಾಂಗೋ ಬಾರ್ಡ್ರು, ಇದು ಟೆಂಪಲ್, ಇದು ಟೆಂಪಲ್, ಇದು ಬ್ಲ್ಯಾಕ್ ವಿತ್ ರೆಡ್ ಅಲ್ಲಿದೆ. ಇದಂತೂ ಸೂಪರ್ ಆಗಿದೆ colour, patchy green with yellow combination ತುಂಬಾ ಚೆನ್ನಾಗಿದೆ ಇದು.